ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ನಾಗರ್ನೂಳಿಂದ ಒಂದು 5 ಕಿಲೋಮೀಟ್ರ್ ದೂರ ಇರೋ ಒಂದು ತೋಟದಾಗ ಬಂದಿದ್ದೆವು. ಮಾಕನ್ಕೋಡಿ ಅಂತ ತೋಟದಕ್ಕೆ, ನಾಗರಾಳ್ ಕೋಡಿ ತೋಟನೂ ಅಂತಾರೆ ಅದಕ್ಕೆ. ನಾಗರಾಳ್ ಜೋಡ್ ಕುರುಳಿ ಹೋಗೋ ರಸ್ತಾಕ್ ಬರ್ತೈತಿ ಅದ. ಒಂದು ಐದು ನಾಲ್ಕು ನಮ್ಮ ಊರಿಂದ ಒಂದು 4-5 ಕಿಲೋಮೀಟ್ರ್ ಇರೋ ತೋಟ ಅದ. ನಮಸ್ಕಾರ ರೀ ಅಣ್ಣ ರೀ.
ನಮಸ್ಕಾರ ರೀ.
ನಿಮ್ಮ ಹೆಸರು ರೀ?
ನನ್ನ ಹೆಸರು ಶಿಂಗಾರಿ ಶಿವಪ್ಪ ಕಟ್ಟಿಕಾರ.
ಹಾಂ ರೀ, ಕಟ್ಟಿಕಾರ ಅಣ್ಣ ರೀ. ಇದು ಎಷ್ಟು ಹಲ್ಲಿಂದ ಮರಿ ರೀ? ಇದ ಮರಿ ರೀ ಅದ್ರಿ?
ಇದು ಎರಡಲ್ಲಿ ಅದ್ರಿ.
ಎರಡಲ್ಲಿಂದನ್ರಿ ಅದ್ರಿ?
ಹಾಂ ರೀ.
ಈಗ ಎಷ್ಟು ವರ್ಷ ಆಯ್ತು ರೀ ಇದು ಕಾದಾಕ್ ಬಿಟ್ರಿ ಅದನ್ರಿ ಕನಕ್ ರೀ?
ಇದೊಂದ್ರಿ ಕಣಕ್ ಹಾಕಿರಿ ಅಣ್ಣ, ಒಂದು 4 ಕಣಕ್ ಹಾಕಿದ್ರಿ ಅಣ್ಣ.
ನಾಲ್ಕು ರೀ?
ಹಾಂ ರೀ.
ಹಾಂ ರೀ.
ಒಂದು ಕಣದಾಗ ನಂಬರ್ ಐತ್ರಿ, ಒಂದು 3 ಕಣ ಫೈನಲ್ ಮಟ್ಟ ಹೋಗಿ ಕಟ್ ಐತ್ರಿ ಅಣ್ಣ.
ಹಾಂ ರೀ. ಈಗ ಬರೋ ವಾರದಾಗ ಎಲ್ಲಿ ತಯಾರಿ ನಡೆಸಿದಿರಿ ಅದನ್ನ ರೀ?
ಇದನ್ನ ಇಲ್ರಿ ಅಣ್ಣ, ಇನ್ನೊಂದು ಜರ ರೆಸ್ಟ್ ಐತ್ರಿ ಅಣ್ಣ. ಈಗ 1.5 ತಿಂಗಳ ಆತ್ರಿ ಹಲ್ಲಕ್ಕಿ.
ಹಾಂ ಹಾಂ
ಇನ್ನೊಂದು 1.5 ತಿಂಗಳು ಕಟ್ಟೆ ಅಂತ ತೆಗ್ಯಾವ್ರಿ.
ಹಾಂ ರೀ. ಮತ್ತು ಅದ್ರಿ?
ಅದು ಎಂಟಲ್ಲಿ ಐತ್ರಿ ಅಣ್ಣ.
ಎಂಟಲ್ಲಿಂದ ಐತೇನ್ರಿ ಅದು?
ಹಾಂ ರೀ.
ಹಾಂ ರೀ. ಅದು ಎಷ್ಟು ಕಣ ಹಿಡಿತ್ರಿ ಅದ್ರಿ?
ಅದು ತಂದಾಗ ರೀ ಗಳತ್ಕ ಮರಿ ಅದ್ರಿ.
ಹಾಂ ರೀ.
ನಾವು ತೊಗೊಂಬಂದಿದ್ದು ರೀ.
ಹಾಂ ರೀ.
ತೊಗೊಂಬಂದ್ರಿ ಏನದನ ಒಂದು ಕಣಕ್ ಹಾಕಿದ್ರು ನಾಲ್ಕಲ್ಯಾಗ ಮರಬೇಕ್ರಿ, ರಾಯಬಾಗ ತಾಲೂಕು ಮರಬೇಕ್ರಿ.
ಹಾಂ ರೀ.
ಅಲ್ಲಿ ಸೆಕೆಂಡ್ ಆತ್ರಿ.
ಹಾಂ ರೀ.
ಇಲ್ಲಿ ನಮ್ಮಲ್ಲಿ ಒಮ್ಮೆ ಇಟ್ಟು ನಮ್ಮಲ್ಲಿ ಒಮ್ಮೆ ಕಣ ಆತ್ರಿ, ಅಲ್ಲಿ ಸೆಕೆಂಡ್ ಐತ್ರಿ ಅಣ್ಣ.
ಹಾಂ ಹಾಂ ರೀ. ಒಟ್ಟು ಚಲೋ ಕೊಟ್ಕೋತ ಬಂದವ್ರ ನಂಬರ್ ರೀ.
ಹಾಂ ರೀ. ನಾ ಏನ್ರಿ ಹಲ್ಲ ನಿಲ್ದಲ್ರಿ ಅದ್ರಿ.
ಹೌದು ರೀ.
ಆರಲ್ಯಾಗ ರೀ ಒಟ್ಟ 2 ತಿಂಗಳು ನಿಂತ್ರಿ.
ಹಾಂ ರೀ.
ಅಂತ ಅದ್ರ ಮೇಲೆ ಎಂಟಲ್ಲಿ ಐತ್ರಿ ಅಣ್ಣ, ಹಲ್ಲಾಗ ನಿಲ್ದಲ್ರಿ ಅಣ್ಣ.
ಹಾಂ ರೀ. ಅಂತ ಇದು ಈಗ ಎಷ್ಟನೇ ಬ್ಯಾಚ್ ರೀ ನೀವು ಟಗರು ಮರಿ ಮಾಡೋದ್ರಿ?
ಇದ್ರಿ ಅಣ್ಣ 4ನೇ ಬ್ಯಾಚ್ ರೀ ಅಣ್ಣ ಅದು.
ನಾಲ್ಕನೇ ಬ್ಯಾಚ್ ಅದ್ರಿ?
ಹಾಂ ರೀ ಅಣ್ಣ.
ಎಲ್ಲಿಂದ ತರ್ತೀರಿ ನೀವು ಮರಿಗಳ್ರಿ ಹ್ಞೂ ರೀ?
ಇವ್ನು ರಾಯಬಾಗ ರೀ ಅಣ್ಣ, ಮುದೋಳ್ರಿ, ನಿಪ್ಪಾಣಿ.
ಹಾಂ ಹಾಂ ರೀ.
ಇಲ್ಲಿ ಹೋಗ್ತರ್ತಾವ್ರಿ ಅಣ್ಣ.
ಈಗ ಟೋಟಲ್ ಎಷ್ಟು ಅದಾವ್ರಿ ಮರಿ ರೀ?
22 ಮರಿ ಅದಾವ್ರಿ ಅಣ್ಣ.
22 ಮರಿ ಅದಾವ್ರಿ.
ಹಾಂ ರೀ.
ಹ್ಞೂ ಹ್ಞೂ. ಅದೇ ರೀ, ಈಗ ಇನ್ನೊಂದು 2 ದಿವ್ಸ ಒಳಗೆ ವಿಡಿಯೋ ಕೊಡ್ತಾರಲ್ಲ ರೀ ನಮ್ಗೆ ರೀ? ಈಗ ಸ್ವಲ್ಪ ಬ್ಯೂಸಿ ಇದೀರಿ ನೀವು ರೀ.
ಹ್ಞೂ ರೀ ಅಣ್ಣ.
ಹಾಂ ರೀ.
ಆಯ್ತು ಆಯ್ತು ರೀ ಅಣ್ಣ.
ಈಗ ಜಸ್ಟ್ ನಮ್ಮ ವೀಕ್ಷಕರಿಗೆ ನಾವು ಹೇಳ್ಬೇಕಲ್ಲ ರೀ, ಅಂದ್ರೆ ಇವ್ರು ಕೊಡೋರ್ದಾರು ಅಂತಂದ್ರೆ ಅದ್ರ ಸಲುವಾಗಿ ಇದು ಹೈಲೈಟ್ದಾಗ ಮಾಡಿದೇವು ರೀ.
ಹಾಂ ರೀ ಅಣ್ಣ. ಹಾಂ ರೀ ಅಣ್ಣ.
ನೋಡ್ರಿ ಸ್ನೇಹಿತರೆ, ಈ ವಿಡಿಯೋಗಾಗಿ ನೀವು ಕಾಯಬೇಕು ಒಂದೆರಡು ದಿವ್ಸ ತನಕ. ಸಂಪೂರ್ಣವಾಗಿ ಮಾಹಿತಿ ತಿಳ್ಕೊಂಡು ನಿಮ್ಮ ಮುಂದೆ ವಿಡಿಯೋ ಮುಖಾಂತರ ಬರ್ತೀವಿ ನಾವು. ಅಲ್ಲಿವರೆಗೆ ನಮ್ಮ ಚಾನಲ್ನ ನೋಡ್ತಾ ಇರ್ರಿ. ನಮಸ್ಕಾರ.